ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ವಿಜೃಂಭಣೆಯಿಂದ ನಡೆದ ಕರ್ನಾಟಕದ ಶ್ರೀಶೈಲ ಖ್ಯಾತಿಯ ಮಸ್ಕಿ ಮಲ್ಲಿಕಾರ್ಜುನ ರಥೋತ್ಸವ. ಎರಡನೇ ಶ್ರೀಶೈಲ ಎಂದೇ ಪ್ರಸಿದ್ಧಿ ಪಡೆದಿರುವ ಈ ಭಾಗದ ಧಾರ್ಮಿಕ ಕೇಂದ್ರಗಳಲ್ಲಿ ಒಂದಾದ ಐತಿಹಾಸಿಕ ಮಲ್ಲಿಕಾರ್ಜುನ ಸ್ವಾಮಿಯ ಮಹಾರಥೋತ್ಸವವು ರವಿವಾರ ಭಕ್ತರ ಜಯಘೋಷಗಳೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ನಂತರ ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಯೊಂದಿಗೆ ದೇವಸ್ಥಾನದ ಅರ್ಚಕರಾದ ವಿಶ್ವನಾಥ್ ಸೊಪ್ಪಿಮಠ ಮಾತನಾಡಿದ್ರು. ಬೆಳಿಗ್ಗೆ ದೇವಸ್ಥಾನದಲ್ಲಿ ಮಲ್ಲಿಕಾರ್ಜುನ ಲಿಂಗಕ್ಕೆ ಅಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆದವು. ಸಂಜೆ ಐದು ಗಂಟೆಗೆ ಮಲ್ಲಿಕಾರ್ಜುನನ ಉತ್ಸವ ಮೂರ್ತಿ ಹೊತ್ತ ಪಲ್ಲಕ್ಕಿಯನ್ನ ರಥದ ಸುತ್ತ ಐದು ಬಾರಿ ಪ್ರದಕ್ಷಿಣೆ ಹಾಕಿಸಿದ ನಂತರ ಪಲ್ಲಕ್ಕಿಯಲ್ಲಿನ ಉತ್ಸವ ಮೂರ್ತಿಯನ್ನು ಭಕ್ತರ ಜಯಘೋಷಗಳ ನಡುವೆ ಮೇಲೆ ಪ್ರತಿಷ್ಠಾಪಿಸಲಾಯಿತು. ಮಸ್ಕಿಯ ಗಚ್ಚಿನ ಹಿರೇಮಠದ ವರರುದ್ರಮುನಿ ಶಿವಾಚಾರ್ಯರ ಮಹಾಸ್ವಾಮಿಗಳು ರಥಕ್ಕೆ ಧಾರ್ಮಿಕ ವಿಧಿವಿಧಾನಗಳಂತೆ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ರು. ಭಕ್ತರು ಉತ್ತುತ್ತಿ ಬಾಳೆಹಣ್ಣು ಎಸೆದು ಭಕ್ತಿ ಸಮರ್ಪಿಸಿದರು. ಬೋವಿ ಸಮಾಜದ ಅನೇಕ ಯುವಕರು ದಿನ ಉಪವಾಸ ಹಾಗೂ ಮಡಿವಂತಿಕೆಯಿಂದ ತೇರಿನ ಕೆಳಗೆ ಇದ್ದು ರಥಕ್ಕೆ ಸೊನ್ನೆ ಹಾಕುವ ಮೂಲಕ ರಥೋತ್ಸವದ ಯಶಸ್ವಿಗೆ ಕಾರಣರಾದ್ರು. ಈ ವೇಳೆ ಶಾಸಕ ಹಾಗೂ ಖಾದಿ ಗ್ರಾಮೋದ್ಯೋಗ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ, ಮಾಜಿ ಶಾಸಕ ಪ್ರತಾಪ್ಗೌಡ ಪಾಟೀಲ್, ಹಿರಿಯ ಮುಖಂಡರಾದ ಮಹಾದೇವಪ್ಪಗೌಡ ಪೊಲೀಸ್ ಪಾಟೀಲ್, ಮಲ್ಲಿಕಾರ್ಜುನ ದೇವಸ್ಥಾನದ ಅರ್ಚಕರಾದ ವಿಶ್ವನಾಥ್ ಸೊಪ್ಪಿಮಠ, ಸಿದ್ದಯ್ಯ ಹೆಸರೂರು ಹಿರೇಮಠ ಸೇರಿದಂತೆ ಊರಿನ ಪ್ರಮುಖ ಮುಖಂಡರು ಹಾಗೂ ಭಕ್ತರು ಇದ್ದರು. ಹಾಗೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಸ್ಕಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒದಗಿಸಲಾಗಿತ್ತು.
ಉತ್ಸವ ಕಾರ್ಯಕ್ರಮ ಜರುಗಲಿದ್ದು, ಇದು ದಿನಾಂಕ ಇಪ್ಪತ್ತೆಂಟರಿಂದ ಐದು ದಿನದ ಕಾರ್ಯಕ್ರಮ ಇರುತ್ತವೆ. ಕೆಲವು ದಿನ ಪಲ್ಲಕ್ಕಿ ಸೇವೆಗಳು ಬೆಳಗ್ಗೆ ಸಾಯಂಕಾಲ, ತದನಂತರ ಐದು ದಿನದಿಂದ ಕಳಸ ಮೆರವಣಿಗೆ ಇರುತ್ತದೆ. ನಿನ್ನೆ ಸಾಯಂಕಾಲ. ಇವತ್ತಿನ ದಿನ ಬಂದು ಏನಿರುತ್ತೆ ಅಂದ್ರೆ ಬೆಳಗ್ಗೆ ಕಳಸ ಮೆರವಣಿಗೆ, ತೇರಿನ ಮೇಲೆ ಕಳಸ ಏರಿಸ್ತಕ್ಕಂಥದ್ದು, ಇದು ಅವರ ಸಮ್ಮುಖದಲ್ಲೇನೆ ಪಲ್ಲಕ್ಕಿ ಸೇವೆ ನಡೆಸಿಕೊಂಡು ಆ ಅವರಿಂದನೇ ಶ್ರೀ ಹೊರ ಹೊರರುದ್ರ ರುದ್ರಮುನಿ ಶಿವಾಚಾರ್ಯರಿಂದನೇ ಆ ರಥೋತ್ಸವ ಚಾಲನೆಯ ಕಾರ್ಯಕ್ರಮಗಳು ಇರುತ್ತದೆ. ರಥೋತ್ಸವ ಶ್ರೀ ವೀರಭದ್ರೇಶ್ವರ ಕಲ್ಯಾಣ ದೇವಸ್ಥಾನದಿಂದ ಹಿಡಿದುಕೊಂಡು ತಿರುಗಿ ಮಾರನೇ ಒಳ್ಳೆ ಅದೇ ಜಾಗಕ್ಕೆ ಪಾದಗಟ್ಟಿಲಿಂದ ಒಳ್ಳಿ ಬಂದು ಹಾಗೆ ಅದೇ ಮಲ್ಲಯ್ಯನ ಮೇಲೆಗಡೆ ಹೋಗಿರ್ತಕ್ಕಂಥ ಉತ್ಸವ ಮೂರ್ತಿ ಮಲ್ಲಯ್ಯನ ತಗೊಂಡ್ಬಂದು ಅಲ್ಲಿಂದ ಇದು ಮತ್ತೆ ಗಂಗಾ ಸ್ಥಳಕ್ಕೆ ಹೋಗಿ ಆರತಿ, ಅಲ್ಲಿಂದ ಸ್ನಾನ ಮಾಡಿಸಿಕೊಂಡು ಬಂದು ತಿರುಗಿ ಸಾಯಂಕಾಲದಲ್ಲಿ ಏನಿರುತ್ತೆ ಮತ್ತೆ ಯಥಾ ರೀತಿ ಇದಿರುತ್ತದೆ.
ತದನಂತರ ನಾಳೆ ಸೋಮವಾರ, ಸೋಮವಾರಂದು ಮಲ್ಲಯ್ಯನ ವಾರ, ಅದೊಂದು ವಿಶೇಷ ದಿನ. ತದನಂತರ ಮತ್ತೆ ಮರುದಿನ ದಿನ ಏನಾಗ್ತದೆ, ಕಡಿಮೆ ಕಾಲ ಅಂತೇಳಿ ಮೂರನೇ ದಿನಕ್ಕೆ ಉತ್ಸವ ಮೂರ್ತಿ ಇರ್ತದೆ. ಉತ್ಸವ ಮೂರ್ತಿಗೂ ವರಮುದ್ದಿ ಶಿವಾಚಾರ್ಯಗಳು ಬಂದು ನಮ್ಮ ಸಾನ್ನಿಧ್ಯಗಳಾದ ಗುರುಗಳು ಅವರು ಬಂದು ಚಾಲನೆಗಳನ್ನು ಕೊಡ್ತಾರೆ. ಇಷ್ಟು ಆ, ಅಮ್ಮ ಮಲ್ಲಯ್ಯನ ಶ್ರೀ ಮಲ್ಲಯ್ಯನ ಆ, ಪ್ರಾರಂಭ ಜಾತ್ರೆಗಳದ್ದು ಮುಕ್ತಾಯ. ಕಡಿಮೆ ಕಾಲಗಳಂದ್ರೆ ಮೂರು ದಿನಕ್ಕೆ ಮುಕ್ತಾಯವಾಗ್ತದೆ.
ಬರ್ತೇನೆ ಕಡೆ. ಈಗ ವೀರಭದ್ರೇಶ್ವರ ಗುಡಿ ಏನ ಸಮೀಪ ಐತೆ, ಆ ಕಡೆ ಹೊಂಟೈತೇನ ವೀರಭದ್ರೇಶ್ವರ ಗುಡಿ ಕಡೆ?
Audio Jungle.